A T M
ಈ ಬೀದರ್ ಮತ್ತು ಮಂಗಳೂರಿನಲ್ಲಿ ನಡೆದಂತಹ ಘಟನೆಗಳ ಹಿನ್ನೆಲೆಯಲ್ಲಿ ಬೆಂಗಳೂರು ನಗರದಲ್ಲಿಯೂ ಕೂಡ ನಾವು ಎಲ್ಲ ಕಡೆಗಳಲ್ಲೂ ಕೂಡ ಈ ವಿಷಯದ ಬಗ್ಗೆ ಆ, ಎಚ್ಚರ ವಹಿಸಲಿಕ್ಕೆ ನಮ್ಮ ಎಲ್ಲ ಆ, ಪೊಲೀಸ್ ಠಾಣೆಗಳಿಗೆ, ಪೊಲೀಸ್ ಅಧಿಕಾರಿಗಳಿಗೆ ಮತ್ತು ಸಿಬ್ಬಂದಿಗಳಿಗೆ ಸೂಚನೆಗಳನ್ನು ಕೊಟ್ಟಿದ್ದೇವೆ. ಅದರ ಜೊತೆಯಲ್ಲಿಯೇ ಈ ಬ್ಯಾಂಕ್ನವರು ಮತ್ತು ಎ ಟಿ ಎಮ್ನವರು ಮತ್ತು ಈ ಎ ಟಿ ಎಮ್ಗಳಿಗೆ ಹಣ ಸಾಗಾಟ ಮಾಡ್ತಕ್ಕಂಥ ಕಂಪನಿಗಳಿರ್ತವೆ, ಅವರುಗಳಿಗೂ ಕೂಡ ಸೂಕ್ತ ಜಾಗೃತಿಯನ್ನು ವಹಿಸಲಿಕ್ಕೆ ಮತ್ತು ಸೂಕ್ತ ರಕ್ಷಣಾ ಕ್ರಮಗಳನ್ನು ಕೈಗೊಳ್ಳಲಿಕ್ಕೆ ಅವರಿಗೆ ಆ, ಸೂಚನೆಗಳನ್ನು ಕೊಡ್ತಾ ಇದ್ದೀವಿ.
ಸರ್, ಬ್ಯಾಂಕ್ ಮತ್ತು ಎ ಟಿ ಎಮ್ ಏಜೆನ್ಸಿಗಳು ಹಣ ಹಾಕೋ ಮೇಶ್ ತೊಗೊಂಡೋರು ಅವ್ರು ಯಾವ ರೀತಿ ಇರಬೇಕು ಅಂತ ಇನ್ಸ್ಟ್ರಕ್ಷನ್ ಕೊಡೋದಾಗಿ sir?
ಈಗಾಗಲೇ ಅದಕ್ಕೆ ಗೈಡ್ಲೈನ್ಸ್ ಇದೆ. ಆ ಗೈಡ್ಲೈನ್ಸ್, ಸೆಕ್ಯೂರಿಟಿ ಗೈಡ್ಲೈನ್ಸ್ ಏನಿದೆ, ಅದನ್ನು ಫಾಲೋ ಮಾಡಲಿಕ್ಕೆ ಅವರಿಗೆ ಸೂಚನೆಗಳನ್ನು ಕೊಡ್ತೀವಿ.
Okay sir, thank you sir. A T M
ಈ ಬೀದರ್ ಮತ್ತು ಮಂಗಳೂರಿನಲ್ಲಿ ನಡೆದಂತಹ ಘಟನೆಗಳ ಹಿನ್ನೆಲೆಯಲ್ಲಿ ಬೆಂಗಳೂರು ನಗರದಲ್ಲಿಯೂ ಕೂಡ ನಾವು ಎಲ್ಲ ಕಡೆಗಳಲ್ಲೂ ಕೂಡ ಈ ವಿಷಯದ ಬಗ್ಗೆ ಆ, ಎಚ್ಚರ ವಹಿಸಲಿಕ್ಕೆ ನಮ್ಮ ಎಲ್ಲ ಆ, ಪೊಲೀಸ್ ಠಾಣೆಗಳಿಗೆ, ಪೊಲೀಸ್ ಅಧಿಕಾರಿಗಳಿಗೆ ಮತ್ತು ಸಿಬ್ಬಂದಿಗಳಿಗೆ ಸೂಚನೆಗಳನ್ನು ಕೊಟ್ಟಿದ್ದೇವೆ. ಅದರ ಜೊತೆಯಲ್ಲಿಯೇ ಈ ಬ್ಯಾಂಕ್ನವರು ಮತ್ತು ಎ ಟಿ ಎಮ್ನವರು ಮತ್ತು ಈ ಎ ಟಿ ಎಮ್ಗಳಿಗೆ ಹಣ ಸಾಗಾಟ ಮಾಡ್ತಕ್ಕಂಥ ಕಂಪನಿಗಳಿರ್ತವೆ, ಅವರುಗಳಿಗೂ ಕೂಡ ಸೂಕ್ತ ಜಾಗೃತಿಯನ್ನು ವಹಿಸಲಿಕ್ಕೆ ಮತ್ತು ಸೂಕ್ತ ರಕ್ಷಣಾ ಕ್ರಮಗಳನ್ನು ಕೈಗೊಳ್ಳಲಿಕ್ಕೆ ಅವರಿಗೆ ಆ, ಸೂಚನೆಗಳನ್ನು ಕೊಡ್ತಾ ಇದ್ದೀವಿ.
ಸರ್, ಬ್ಯಾಂಕ್ ಮತ್ತು ಎ ಟಿ ಎಮ್ ಏಜೆನ್ಸಿಗಳು ಹಣ ಹಾಕೋ ಮೇಶ್ ತೊಗೊಂಡೋರು ಅವ್ರು ಯಾವ ರೀತಿ ಇರಬೇಕು ಅಂತ ಇನ್ಸ್ಟ್ರಕ್ಷನ್ ಕೊಡೋದಾಗಿ sir?
ಈಗಾಗಲೇ ಅದಕ್ಕೆ ಗೈಡ್ಲೈನ್ಸ್ ಇದೆ. ಆ ಗೈಡ್ಲೈನ್ಸ್, ಸೆಕ್ಯೂರಿಟಿ ಗೈಡ್ಲೈನ್ಸ್ ಏನಿದೆ, ಅದನ್ನು ಫಾಲೋ ಮಾಡಲಿಕ್ಕೆ ಅವರಿಗೆ ಸೂಚನೆಗಳನ್ನು ಕೊಡ್ತೀವಿ.
Okay sir, thank you sir.